ಇದರಲ್ಲಿ ಹೆಂಗೆ ಗೊತ್ತಾ, ಇದು ಬಂದ್ಬಿಟ್ಟು ಅನಲಾಗ್ ಫೇಸ್ ಇರುತ್ತೆ. ಅನಲಾಗ್ ಫೇಸಲ್ಲಿ ಬರೀ ಡೇಟು ಮತ್ತು ಡೇ ಮತ್ತು ಟೈಮ್ ತೋರಿಸುತ್ತೆ ಅಷ್ಟೇ. ಅದನ್ನು ಲಾಂಗ್ ಪ್ರೆಸ್ ಮಾಡಿಕೊಂಡು ಮಾಡಿ ಲಾಂಗ್ ಪ್ರೆಸ್ ಮಾಡಿ ಈ ಥರ ಬೇರೆ ಬೇರೆ ಫೇಸಸ್ ಹಾಕ್ಕೊಂಡ್ರೆ ನೋಡಿ ಇಲ್ಲಿ ಸಂಡೇ, ಆಮೇಲೆ ಟೈಮು ಮತ್ತು ಎಷ್ಟು ವಾಕ್ ಮಾಡಿದ್ಯಾ. ಇನ್ನು ಈ ಕಡೆಗೆ ಬಂದರೆ ಇದರಲ್ಲಿ ನೋಡಿ ಎಷ್ಟು ಬ್ಯಾಟ್ರಿ ಇದೆ, ಆಮೇಲೆ ಯಾ ಇವತ್ತಿನ ಡೇಟು ಮತ್ತಿದು, ಆಮೇಲೆ ವೆದರು. ಒಂದೊಂದು ಫೇಸಿಗೆ ಒಂದೊಂದು ಥರ ಬರುತ್ತೆ. ಇದು ಒಂಥರ, ಈ ಥರ ನೀನು ಎಷ್ಟು ಸ್ಟೆಪ್ಸ್ ಓಡಾಡಿದ್ಯಾ, ಆಮೇಲೆ ಎಷ್ಟು ಮಲ್ಕೊಂಡಿದ್ಯಾ, ಇದು ಹಾಕ್ಕೊಂಡು ಮಲ್ಕೊಬೇಕು ಮತ್ತೆ ಇದನ್ನು. ಆಮೇಲೆ ಇದೇನೋ ಬರುತ್ತೆ, ಇದೇನೋ ಗೊತ್ತಿಲ್ಲ ಅಷ್ಟೇ. ಇವಾಗ ಇದನ್ನು ಮೇಲ್ ಮಾಡಿದ್ರೆ, ಮೇಲಿಂದ ಹಿಂಗೆ ತಗೊಂಡ್ರೆ ಇಲ್ಲಿ ವೈಬ್ರೇಟ್ ವೈಬ್ರೇಟ್ ಸಿಂಬಲ್ ಇರುತ್ತೆ. ವೈಬ್ರೇಟ್ ಸಿಂಬಲ್ ಇರುತ್ತಲ್ಲ, ಅದು ಯಾವಾಗಲೂ ಆನಲ್ಲೇ ಇರಬೇಕದು. ಇದು ಆಫ್ ಆಯಿತು ಅಂದರೆ ಅಂದರೆ ಇದು ವೈಬ್ರೇಟ್ ಆಗಲ್ಲ. ಅಂದರೆ ನೀನು ಹಾಕ್ಕೊಂಡಿರ್ತೀಯಲ್ಲ, ಆವಾಗೇನೋ ನೋಟಿಫಿಕೇಷನ್ ಬಂದರೂ ನಿನಗೆ ಇದು ಗೊತ್ತಾಗುತ್ತೆ, ಬಟ್ ಇದು ಗಿರ್ರ್ ಅನ್ನಲ್ಲ, ಗಿರ್ರ್ ಅನ್ನುತ್ತೆ. ಹಾಕ್ಕೊಂಡ್ರೆ ಒಂಥರ ವೈಬ್ರೇಟ್ ಆಗುತ್ತೆ, ಅವಾಗ ಗೊತ್ತಾಗುತ್ತೆ ಯಾರೋ ಮೆಸೇಜ್ ಕಳ್ಸೋರಂತ. ಆಮೇಲೆ ಇದು ಬಂದ್ಬಿಟ್ಟು ಇದು ಬ್ರೈಟ್ನೆಸ್ಸು, ಬ್ರೈಟ್ನೆಸ್ ಚೇಂಜ್ ಮಾಡೋದು. ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಎಷ್ಟು ಬ್ರೈಟ್ ಆಗಬೇಕು ಅಂತ. ಒಂದೊಂದು ಸರಿ ಕಾಣಿಸಲ್ಲ ಕತ್ತಲಲ್ಲಿ, ಒಂದೊಂದು ಸರಿ ಕಾಣಿಸುತ್ತೆ ಎಷ್ಟು ಬ್ರೈಟ್ ಬೇಕು ಅಂತ ಇದು. ಅದಾದಮೇಲೆ ಇದು ಬ್ಯಾ ಇದು ಬಟನ್ ಒತ್ತಿದ್ರೆ ಬ್ಯಾಕ್ ಹೋಗುತ್ತೆ. ಆಮೇಲೆ ಇದು ಟಾರ್ಚ್ ಅಂತ ಇರುತ್ತೆ. ಟಾರ್ಚ್ ಅಂದರೆ ಇದು ಟಾರ್ಚ್ ಆನ್ ಆಗುತ್ತೆ ಈ ಥರ. ಆಫ್ ಅಂದರೆ ಆಫ್ ಆಗುತ್ತೆ. ಇದು ಟಾರ್ಚ್ ಆನು, ಟಾರ್ಚ್ ಆಫು. ಇದು ನೈಟ್ ಹೊತ್ತಲ್ಲಿ ಯೂಸ್ ಆಗುತ್ತೆ, ಟಾರ್ಚ್ ಆಫ್ ಆನು. ಆಮೇಲೆ ಬ್ಯಾಕ್ ಒತ್ತಿದ್ರೆ ಬ್ಯಾಕು. ಆಮೇಲೆ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಅದಾದಮೇಲೆ ಇದು ಆಕ್ಸಿಜನ್ನು, ಇಲ್ಲಿ ಬಂದರೆ ಮೆಸೇಜು. ಆಮೇಲೆ ಇದು ಬಂದ್ಬಿಟ್ಟು ಸ್ಪೋರ್ಟ್ಸು. ಇದರಲ್ಲಿ ಸ್ಪೋರ್ಟ್ಸು ನೀನು ವಾಕಿಂಗು, ಎಕ್ಸಸೈಸು, ರನ್ನಿಂಗು, ಸೈಕ್ಲಿಂಗು ಈ ಥರ ಒಂದು ಬೇಜಾನ್ ಇರ್ತವೆ. ಈ ಥರ ಇಷ್ಟೊಂದು ಇದ್ದಾವೆ. ಜಿಮ್ಗೆ ಹೋಗೋರಿಗೆ ಒಳ್ಳೆ ಹೆಲ್ಪ್ ಆಗುತ್ತೆ ಇದು. ಬ್ಯಾಕು. ಆಮೇಲೆ ಇದು ಬಂದ್ಬಿಟ್ಟು ಸಾಂಗು. ಇದರಲ್ಲಿ ನೀನು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಇಲ್ಲಿ ಸಾಂಗ್ನ ಪ್ಲೇ ಮಾಡಿದ್ರೆ ನಿನ್ನ ಮೊಬೈಲಲ್ಲಿ ಸಾಂಗ್ ಪ್ಲೇ ಆಗುತ್ತೆ. ಆಮೇಲೆ ಇದು ಬಂದು ಗೇಮ್ಸು. ನಿಂದ್ರಲ್ಲೇ ಬೇರೆ ಥರ ಇರುತ್ತೆ, ಅಂದರೆ ಅದು ಇಂಟರ್ಫೇಸ್ ಚೇಂಜ್ ಇರುತ್ತೆ ಅಷ್ಟೇ, ಎಲ್ಲ ಸೇಮೇ. ಇದು ಬಂದುಬಿಟ್ಟು ಕ್ಯಾಮ್ರಾ ಸಿಂಬಲು, ವೆದರು, ಕ್ಯಾಮ್ರಾ ಎಲ್ಲ ಆಯ್ತದು. ಹ್ಞೂ ಕ್ಯಾಮ್ರಾ ಕ್ಯಾಮ್ರಾ ಶಟರ್ ಅಂತ ಹಿಂಗೆ ಕೊಟ್ಟರೆ ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಆಗುತ್ತೆ. ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಆಗಿಬಿಟ್ಟು ಫೋಟೋ ತಗೊಳುತ್ತೆ. ಇದರಲ್ಲೇ ಫೋಟೋ ತೆಗಿಬೋದು, ವಾಚಲ್ಲಿ ಹಾಕ್ಕೊಂಡು ಮೊಬೈಲಲ್ಲಿ ಫೋಟೋ ತೆಗಿಬೋದು, ಆ ಥರ ಫೀಚರು. ಏನು heart rate heart rate check ಮಾಡ್ಕೊಬೋದು. ಆಮೇಲೆ ಸ್ಲೀಪ್ ಮಾನಿಟ್ರಿಂಗು, ಹಾರ್ಟ್ ರೇಟು ಇದು ಹಾಕ್ಕೊಂಡ್ರೆ ಇದು ಆನ್ ಆಗುತ್ತೆ.
ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಆಮೇಲೆ ಮೆಸೇಜ್ ಏನಾನ ಬಂದಿದ್ದರೆ ನೋಡ್ರಲ್ಲ, ಅಲ್ಲ, ಇದು ಇಲ್ಲಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವು ಯಾವ್ಯಾವ ಬಂದಿದ್ದಾವೆ ಏನು, ಕ್ಲಿಯರ್ ಆಲ್ ಕೊಟ್ಟರೆ ಕ್ಲಿಯರ್ ಆಗುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಸ್ಟೆಪ್ಸು, ಎಷ್ಟು ಸ್ಟೆಪ್ಸ್ ಓಡಾಡಿದ್ಯಾ ಏನು ಅಂತ ಅದೇ. ಆಮೇಲೆ ಇನ್ನೇನು ಸೆಟ್ಟಿಂಗ್ಸು. ಸೆಟ್ಟಿಂಗ್ಸಲ್ಲಿ ಬಂದ್ಬಿಟ್ಟು stop watch, alarm, timer, menu ಮತ್ತು ಬ್ರೈಟ್ನೆಸ್ಸು ಅವೇ.
bathroom ತೊಳಿತೀನಲ್ಲ, ಕೈ ಹಾಕಿ ಕೈಯಾಗ ಹಿಂಗೆ ಬ್ರಷ್ನೇ ಬಿಡ್ತೀನಿ. ಕೂತ್ಕೊಂಡಿರ್ತೀನಿ, ಸ್ನಾನ ಮಾಡ್ಕೊಂಡು ಬಟ್ಟೆ ಎಲ್ಲ ನೆಂದಿತ್ತು.
ಅಲಾರಾಮ್ ಇದರಲ್ಲೇ ಸೆಟ್ ಮಾಡ್ಕೊಬೋದು.
ಹ್ಞೂ, ನಿನ್ನೆನೂ ಮಾಡಿದ್ದೆ ನಾನು.
ಇನ್ನೇನು ಮಾಡಿ.
ಆಮೇಲೆ stop watch, timer, main menu,
ಅವು ಕೆಳಗೆ ಬೀಳ್ತಾವಲ್ಲ, ಕೆಳಗಿಂದೆಲ್ಲ ಬೆಳ್ ಬೆಳ್ ಅಂತ ಆ ಕಡೆ ಎಲ್ಲ.
ಇವಿಷ್ಟೇ ಬೇಸಿಕ್ಕು, ಇನ್ನೇನಿಲ್ಲ ಅದರಲ್ಲಿ.